ಸಾಮಾನ್ಯವಾಗಿ ನಾವು ಕನ್ನಡದಲ್ಲಿ ಗೊಣ್ಣೆ ಹಣ್ಣು ಅಂತ ಕರಿತೀವಲ್ಲ, ಸಂಸ್ಕೃತದಲ್ಲಿ ಇದಕ್ಕೆ ಶ್ಲೇಷ್ಮಾಂತಕ ಅಂತ ಕರೀತಾರೆ. ಶೀತ ನಿವಾರಕ, ಕಫ, ಕೆಮ್ಮು, ಶ್ವಾಸಕೋಶ ಸಂಬಂಧಿ ಏನೇ ಕಾಯಿಲೆಗಳಿದ್ರು ಅದನ್ನ ಕಡಿಮೆ ಮಾಡುತ್ತೆ. ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ನಾವು ಈ ಚಳ್ಳೆ ಹಣ್ಣು ಬಗ್ಗೆ ಹೇಳಿದ್ವಿ, ಒಂದು ವಿಡಿಯೋ ಮಾಡಿದ್ವಿ, ತುಂಬಾ ಪಾಪ್ಯುಲರ್ ಆಗಿತ್ತು. ಸಾಕಷ್ಟು ಜನ ಉತ್ತಮ ಪ್ರತಿಕ್ರಿಯೆ ನೀಡಿದ್ದಾರೆ, ಕೆಲವೊಂದು ಅನು ಅನುಮಾನಗಳನ್ನ ವ್ಯಕ್ತಪಡಿಸಿದ್ದಾರೆ, ಇದು ನಿಜವಾಗ್ಲೂ ಚಳ್ಳೆ ಹಣ್ಣ ಹೌದಾ ಇಲ್ವಾ ಅಂತ ಹೇಳಿ. ಈಗ ನೋಡಿ, ಅದಕ್ಕೆ ನಿಮ್ಮ ಅನುಮಾನ ಪರಿಹರಿಸಬೇಕು ಅಂತ ಮತ್ತೊಂದು ವಿಡಿಯೋ ಮಾಡ್ತಾ ಇದೀವಿ. ಇದು ನಮ್ಮ ಕೈಯಲ್ಲಿರುವಂಥದ್ದು, ಬಲಗೈಯಲ್ಲಿರುವಂಥದ್ದು ದಪ್ಪ ಚಳ್ಳೆ ಹಣ್ಣು ಅಂತ ಹೇಳ್ತಾರೆ. ಇದನ್ನೇ ತಿಂದು ತೋರಿಸಿದ್ದು ನಾನು ಅವತ್ತು. ಇದು ನೋಡಿ, ಇನ್ನೊಂದು ಸಣ್ಣ ಚಳ್ಳೆ ಹಣ್ಣು ಅಂತೇಳಿ ಕಾರ್ಡಿಯಾ ಮಿಕ್ಸಾ ಅಂತ ಹೇಳ್ತಾರೆ. ಇದು ವಿಶೇಷವಾಗಿ ನಮ್ಮ ಭಾಗದಲ್ಲಿ ತುಂಬಾ ಹೆಚ್ಚು ಕಾಣ್ ಬರುತ್ತೆ ಇದು. ಈ ಕಾರ್ಡಿಯಾ ಒಬ್ಲಿಕಾ ಅಂತ ಕರೀತಾರೆ. ಇದು ದಪ್ಪ ಚಳ್ಳೆ ಹಣ್ಣು, ಉತ್ತರ ಭಾರತದಲ್ಲಿ ಹೆಚ್ಚು ಕಂಡು ಬರುತ್ತೆ. ಇದರಲ್ಲಿ ಸ್ವಲ್ಪ ನಾರಿನ ಅಂಟಿನ ಅಂಶ ಸ್ವಲ್ಪ ಕಡಿಮೆ ಇರುತ್ತೆ, ಇದು ಸ್ವಲ್ಪ ಅಂಟಿನ ಅಂಶ ಜಾಸ್ತಿ ಇರುತ್ತೆ. ಮತ್ತೆ ಇದರ ತಿರುಳು ಜಾಸ್ತಿ, ಇದು ಸ್ವಲ್ಪ ತಿರುಳು ಕಡಿಮೆ. ಸರಿಯಾಗಿ ನೋಡ್ಕೊಳ್ಳಿ, ಇದು ನಿಜವಾಗ್ಲೂ ಚಳ್ಳೆ ಹಣ್ಣೇನೆ. ಕೆಲವೊಂದು ಭಾಗದಲ್ಲಿ ಗೊಣ್ಣೆ ಹಣ್ಣು ಅಂತ ಕರೀತಾರೆ, ಕೆಲವೊಂದು ಭಾಗದಲ್ಲಿ ಬೇರೆ ಬೇರೆ ಥರ ಅಂಟಿನ ಹಣ್ಣು, ಆ ಥರ ಬೇರೆ ಬೇರೆ ಹೆಸರಲ್ಲಿ ಕರಿಬೋದು. ನಮ್ಮ ಭಾಗದಲ್ಲಂತೂ ಇದನ್ನ ಚಳ್ಳೆ ಹಣ್ಣು ಅಂತಾನೆ ಕರೆಯೋದು. ಆ ಕಳ್ಳ ಪೊಲೀಸಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪರಿಹಾರ ಆಗಿದ್ದು, ಆ ಕಥೆ ಎಲ್ಲ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ಹಿಂದಿನ ವಿಡಿಯೋ ಬೇಕಾದ್ರೆ ಒಂದ್ಸರಿ ನೋಡಿ ನೋಡಿ ನೀವು. ಇದರಲ್ಲಿ ಸಾಕಷ್ಟು ಉಪಯೋಗಗಳಿದಾವೆ. ಆ ವಿಡಿಯೋ ನೋಡಿ ಕೆಲವೊಬ್ರು ಇದರ ಉಪಯೋಗಗಳು ಕೇಳಿದ್ರು. ಮೊದಲನೇ ಉಪಯೋಗ ಏನು ಅಂತಂದ್ರೆ, ಇದು ಕಾಯಾಗಿದ್ದಾಗ ತುಂಬಾ ಅಂಟಿರುತ್ತೆ. ನಾವೆಲ್ಲ ಮುಂಚೆ ಪುಸ್ತಕ ಎಲ್ಲ ಹರಿದೋದಾಗ ಗಮ್ ಬದಲು ಇದನ್ನೇ ಅಂಟ್ ಉಪಯೋಗ ಮಾಡ್ಕೊತಾ ಇದ್ವಿ. ಪ್ರಕೃತಿವಾಗಿ ಸಿಗುವಂಥ ನೈಜವಾದ ಗಮ್ ಇದು. ಎರಡನೇದು ಉಪ್ಪಿನಕಾಯಿ ಮಾಡ್ಬೋದು, ಹಾಗೆ ಹಣ್ಣನ್ನ ತಿನ್ಬೋದು. ಕಾಯಾಗಿದ್ದಾಗ ಒಳ್ಳೆ ಉಪ್ಪಿನಕಾಯಿ ಆಗುತ್ತೆ ಇದು. ಆ ಬೌ ಬೌಲಕ ಅಂತ ಸಮಥಿಂಗ್ ಏನೋ ಒಂದು ಸಂಸ್ಕೃತದಲ್ಲಿ ಹೆಸರು ಕರೀತಾರೆ, ಇದನ್ನ ಕರೆಕ್ಟಾಗಿ ಹೆಸರು ಗೊತ್ತಿಲ್ಲ. ಆ ಹೆಸರನ್ನ ಯಾಕೆ ಕರೀತಾರೆ ಅಂತಂದ್ರೆ, ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಶ್ರೇಷ್ಠವಾದ ಹಣ್ಣು ಅಂತ ಕೂಡ ಇದಕ್ಕೆ ಹೆಸರಿದೆ. ಇದಕ್ಕೆ ಡಾಕ್ಟರ್ ಎ ಪಿ ಚಂದ್ರಶೇಖರ್ ಅವರು ಒಂದು ಹತ್ತುವ ಹಣ್ಣುಗಳು ಇಳಿಯುವ ಅಡುಗೆಗಳಂತ ಪುಸ್ತಕ ಬರೆದಿದ್ದಾರೆ. ಚಳ್ಳೆ ಹಣ್ಣು ಬಗ್ಗೆ ವಿಶೇಷವಾಗಿ ವಿಸ್ತೃತವಾಗಿ ಅವರು ಲೇಖನ ಬರೆದಿದ್ದಾರೆ. ನಾವು ಸ್ವಲ್ಪ ನಮ್ಮ ಅನುಭವಗಳನ್ನ ಅದನ್ನ ಮತ್ತೆ ಇನ್ನೊಂದು ವಿಕ್ರಮ ಪತ್ರಿಕೆ ಲೇಖನ ಬರೆಯಕ್ಕೆ ಬರೆಯೋ ಮುಖಾಂತರ ಹೇಳಿ ಹೇಳಿದೀವಿ ಅದನ್ನ ಹೆಂಗೆ ಈ ಥರ ಉಪಯೋಗಗಳು ಏನೇನು ಅಂತ ಹೇಳಿ. ಅರಣ್ಯನಾಶ, ನಗರೀಕರಣದಿಂದ ಈ ಥರ ಗಿಡಗಳನ್ನ ಸಂತತಿ ಕಡಿಮೆ ಆಗ್ತಾ ಇದೆ, ಇದನ್ನೆಲ್ಲ ಉಳಿಸ್ಕೊಳ್ಳೋಣ. ಮತ್ತೆ ಈ ಥರ ಹಣ್ಣುಗಳ ತಿನ್ನೋದು ಮತ್ತೊಂದು ಉಪಯೋಗ, ಆರೋಗ್ಯ ಸಂಬಂಧಿ ಉಪಯೋಗ ಏನು ಅಂತಂದ್ರೆ, ಗೊಣ್ಣೆ ಹಣ್ಣು ಅಂತ ಕರೀತಾರೆ. ಗೊಣ್ಣೆ ಹಣ್ಣು ಯಾಕೆ ಕರೀತಾರೆ ಅಂತಂದ್ರೆ, ಆಕ್ಚುಲಿ ರೂಢಿನಲ್ಲಿ ಇದು ಅಂಟನ್ ತರ ಅನ್ಸುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಇದನ್ನ ನಿಜವಾಗ್ಲೂ ನಾವು ತಿಂದಿದ್ದೇ ಆಯ್ತು ಅಂತ ಆಯ್ತು ಅಂತಂದ್ರೆ ನಮ್ಗೆ ಕೆಮ್ಮು, ಕಫ, ಆ ಸಿಂಬಳ ಅಂಶ, ಗೊಣ್ಣೆ ಬರುವಂಥದ್ದು ಕಡಿಮೆ ಆಗುತ್ತೆ ನಿಜವಾಗ್ಲೂ. ಸಂಸ್ಕೃತದಲ್ಲಿ ಇದಕ್ಕೆ ಶ್ಲೇಷ್ಮಾಂತಕ ಅಂತ ಕರೀತಾರೆ. ಸಾಮಾನ್ಯವಾಗಿ ನಾವು ಕನ್ನಡದಲ್ಲಿ ಗೊಣ್ಣೆ ಹಣ್ಣು ಅಂತ ಕರಿತೀವಲ್ಲ, ಅದು ಆಕ್ಚುಲಿ ಶೀತನ ಕಡಿಮೆ ಮಾಡುತ್ತೆ. ಆ ಶ್ಲೇಷ್ಮಾಂತಕ ಅಂತ ಕರೆಯುವಂಥದ್ದು ಶೀತ ನಿವಾರಕ, ಕಫ, ಕೆಮ್ಮು, ಆ ಶ್ವಾಸಕೋಶ ಸಂಬಂಧಿ ಏನೇ ಕಾಯಿಲೆಗಳಿದ್ರು ಅದನ್ನ ಕಡಿಮೆ ಮಾಡುತ್ತೆ ಈ ಹಣ್ಣು ತಿನ್ನೋದ್ರಿಂದ. ಖಂಡಿತವಾಗ್ಲೂ ನಾವು ಈ ಹಣ್ಣನ್ನ ಹೆಚ್ಚು ತಿನ್ನೋಣ, ಬಳಸೋಣ. ನೋಡಿ, ಇದು ತಿರುಳು ಬಂದ್ಬಿಡ್ತು ಆಲ್ರೆಡಿ. ಈ ಸಣ್ಣ ಸಣ್ಣ ಒಂದು ರಂಧ್ರ ಇರುತ್ತೆ, ಇದ್ರ ಮುಖಾಂತರ ಹಿಂಗಂದ್ರೆ ಆ ಅಂಶ ಬರುತ್ತೆ, ನಾವು ಹಾಕೊಂಡು ತಿನ್ಬೋದು ಬಾಯಿಗೆ. ತೋರಿಸಿದ್ದೀನಿ ಆಲ್ರೆಡಿ, ವಿಡಿಯೋ ಎಲ್ಲ ಮಾಡಿ ತೋರಿಸಿದ್ದೀನಿ. ಇದಕ್ಕೆ ಯಾಕೆ ತೋರಿಸಿದ್ದು ಅಂತಂದ್ರೆ, ಈ ಸಿಪ್ಪೆನೆಲ್ಲ ತೆಕ್ಕೊಂಡು ಕುತ್ಕೊಂಡ್ರೆ ನಮ್ಮ ಕೈ ಅಂಟಂಟಾಗ್ಬಿಡುತ್ತೆ, ಅದನ್ನ ಮತ್ತೆ ತೊಳ್ಕೊಳ್ಬೇಕು, ಹಿಂಸೆ ನಮ್ಗೆ ಅವೆಲ್ಲನೂ. ಹಾಗಾಗಿ ನಾವು ನೇರವಾಗಿ ಬಾಯಲ್ಲಿ ಹಾಕೊಂಡು ತಿನ್ಬೇಕು. ಅದಾದ ನಂತರ ಇದ್ರಲ್ಲಿ ಇರ್ತಕ್ಕಂಥ ತಿರುಳ ತಿಂದು ಬೀಜನ ಉಗಿಬೇಕು. ಆ ಬೀಜ ಉಗ್ದಿರೋ ಬೀಜದಿಂದ ಗಿಡ ಬರ್ತದೆ. ಅದನ್ನ ಗಿಡ ಬೇಕಾದ್ರೆ ನಾವು ಬೆಳೆಸ್ಕೊಂಡು ನಾವು ಪ್ರಯತ್ನ ಪಡೋಣ. ಇದೇ ಸಮಯ, ಈ ಸಮಯದ ಯಾಕೆ ವಿಡಿಯೋ ಮಾಡಿದ್ದು ಇನ್ನೊಂದು ವಿಷಯ ಉದ್ದೇಶ ಅಂತಂದ್ರೆ, ಈ ಸಮಯದಲ್ಲಿ ಹೆಚ್ಚು ಮರಗಿಡಗಳಲ್ಲಿ ಇದು ಕಾಣಿಸುತ್ತೆ, ಹಣ್ಣು ಕಾಣಿಸುತ್ತೆ, ತಿಂದು ನಾವು ಇದನ್ನು ಉಪಯೋಗಿಸ್ಕೊಳ್ಳೋಣ. ಸುಮಾರು ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲ ಅಂತ ಏನಲ್ಲ. ಆದ್ರೂ ನಮ್ಮ ಜನರೇಷನ್ ಅವರಿಗೆ, ನಮ್ಮ ನೆಕ್ಸ್ಟ್ ಮಕ್ಕಳ ಜನರೇಷನ್ ತಿಳಿಬೇಕಲ್ವಾ, ಇದು ನಮ್ಮ ಹಿರಿಯರು ತಿಂತಾ ಇದ್ರು, ನಾ ನಾವು ಸಣ್ಣವ್ರಿಗೆ ತಿಂತಾ, ಇದು ನಮ್ಮ ಮುಂದಿನ ಜನರೇಷನ್ ತಿಳಿಬೇಕು ಅನ್ನೋಕ್ಕೋಸ್ಕರ ಈ ವಿಡಿಯೋ ಮಾಡಿ ಮಾಡ್ತಾ ಇರೋವಂಥದ್ದು. ಮತ್ತು ನಾವೇನು ಸುಮ್ ಸುಮ್ಮನೆ ಏನೋ ಪ್ರಚಾರಕ್ಕೋಸ್ಕರ ವಿಡಿಯೋ ಮಾಡೋವಂಥದ್ದಲ್ಲ.
ನಮಗೆ ಗೊತ್ತಿರುವಂತಹ ಜ್ಞಾನ ನಮ್ಮ ಹಿರಿಯರಿಂದ ಅಕ್ಕಪಕ್ಕ ಬೇರೆ ಬೇರೆ ಅಂತ ತಿಳ್ಕೊಂಡು, ಬುದ್ಧಿವಂತರಿಂದ ತಿಳ್ಕೊಂಡು ನಾವು ಒಂದು ಜ್ಞಾನ ಅವರನ್ನ ಜ್ಞಾನ ಪಡ್ಕೊಂಡು ಇತರಿಗೆ ಹಂಚೋಕ್ಕೋಸ್ಕರ ಮಾಡ್ತಾ ಇರೋದಷ್ಟೇ ಹೊರತು ಇದರಿಂದ ಏನು ನಮಗೇನು ಲಾಭ ಆಗಬೇಕು ಅಂತ ಆ ಥರ ಉದ್ದೇಶ ಯಾವುದೂ ನಮಗಿಲ್ಲ. ಈ ಥರ ಹಣ್ಣುಗಳನ್ನ ಉಳ್ಸೋಣ, ಈ ಥರ ಅಪರೂಪ ಸಸ್ಯಗಳನ್ನ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಉದ್ದೇಶ ನಮ್ಮದು.